ಏನಪ್ಪಾ ಇಂತ ಎಲ್ಲ ಹೊಲ ಅದ ಮಾಡೋದು ಬಿಟ್ಟು ಕಿಶಿಂದ ಎರಡ್ ಮಕ್ಳವ, ಯಾಕಡೆ ಹೋಗ್ಯಾರೋ ಯಾಕಡೆ ಇಲ್ಲೋ ಒಟ್ಟು ಬರೋದಿಲ್ಲ ಮನಿಗೆ, ಚಂತನ ತಿರ್ಗಾಡ್ಲಿಕ್ಕೆ ಹೋತಾರ. ಐಕಿದ್ರ ಮೊಮ್ಮಗಳಿಗೆ ತಗೋ, ಮಗಳಿದ್ದಕ್ಕೆ ಮೊಮ್ಮಗಳಿಗೆ ಒಂದು ಕಿಟ್ಕೊಂಡ್ ಕೂತ ಮತ್ತ ಜೋಡ್ ಮಾಡ್ಕೊಂಡ.
ಏನಾಯ್ತು ಇದಕ್ಕೆ ಯಾಕೆ ಹಲಬತದ? ನಾ ಮತ್ತೆ ಬಾಕಲ್ ಮುಂದೆ ಕೂತ ಹಲಬಕ ಚಾಲು ಮಾಡ್ತದ ನೋಡು. ಯಾಕ ಆತಿ ಏನಾರ ಆಗ್ಯದ ನಿನಗ? ಮುಂಜಾನೆ ಅದು ಕೂತ್ ಎದಕ್ ಹಲಬತ್ತೀನಿ ನೀನು?
ಮತ್ ಹಳಬಲ ಬಿಡ್ತಾರ ಏನ್ ಹೊಡಿತೇನ ಇದು ತಂದಿ ಕೈಯಾಗ?
ಇದು ಕೈಯಾಗ ಹಂಗೆ ಇತ್ತು ಬಂದ ಓಡಿ ನಿನ್ನ ಬಾಯಿದ ಅವಾಜ್ ಕೇಳಾರ್ದಕ್ಕ.
ನನ್ನ ಮಗ ಇದ್ದಿದ್ರ ಇದ್ಯಾಕ ಬರ್ತಿತ್ ಪರಿಸ್ಥಿತಿ? ನೀ ಇದ್ದ ಕಿಶಿಂದ ಮಗ ಮೊಮ್ಮಗಳಿಗೆ ಸಹಿತ ಮನ್ಯಾಗ ಇಟ್ಕೊಂಡ್ ಕೂತಿದಿ, ಎಲ್ಲಿ ಹೋಗಿ ಹಣಿ ಹಣಿ ಬಡ್ಕೊಳ್ಳಿ, ಯಾನ್ ಬೇಕು ಯಾನ್ ಬೇಡ.
ನಿನ್ ಮಗನಿಗೆ ಸಂಸಾರ ಮಾಡಿ ಉಳ್ಳಕ ಆಗ್ಲಿಲ್ಲ, ಬಿಟ್ಟು ಓಡೋಗ್ಯಾನ. ಅದಕ್ಕೆ ನಾವೇನ್ ಮಾಡಮು?
ಮತ್ ಹಿಂಗ ಹರ ಖರ ಖರ ಹಲಬತಿ ಮತ್ತ ಬಿಟ್ಟು ಹೋಲಾರ್ದ ಏನ್ ಮಾಡ್ತಾನ?
ನಾವ್ಯಾಕ ಹಲಬಲಿ? ನನ್ ಡಬಲ್ ನೀ ಹಲಬತಿ. ಆ ಅಲ್ಲ, ನಮ್ಮ ಮೊಮ್ಮಗಳು ಅಲ್ಲಕತ್ತಿದ್ದಿ, ನಿನಗೆ ಏನ್ರ ಅವ ಇಲ್ಲ ಮಗನ ಮಗಳ ಹೇಳ ಮತ್ತ ಗೊತ್ತಾಗಂಗಿಲ್ಲ.
ಹಾ ಹಲಬತಿ.
ಮತ್ತ
ಮಗನ್ ಮಗ ಇದ್ರ ಅಪ್ಪ ಪ್ರಮಾಣ ಮನ್ಯಾಗ ಇಟ್ಕೋತೇನು?
ಹಾ ಮತ್ತ ಗಂಡ ಹೆಂಡತಿ ಬಂದಾರ ನಾಲ್ಕು ದಿನ ಹಸತ್ ಬಾಸತ್ ಇರ್ಲಿ, ನಿನಗೆ ಪಾಲ ಬೇಳಕತ್ತಾರ ಏನವ್ರು?
ಆಯ್ತ್ ಇರ್ಲಕ್ಕಿವ, ನಮ್ಗ ಏನ್ ಮಾಡೋದು ಅಂತ.
ಸುಮ್ ಗಪ್ಪ ಕುಂದ್ರಿಗೆ ಏನ್ ಬೇಕ್ರಿ ನಿನಗೆ? ರೊಟ್ಟಿ ಬೇಕಾ, ನೀರ್ ಬೇಕಾ, ಚಾ ಬೇಕಾ? ಅದು ಹೇಳು, ಇಲ್ಲಂದ್ರೆ ತಲ್ಯಾಗ ಜಗ್ಗಿಲೇನ ಕಟ್ಟಿತೇನೆ ನೋಡ.
ಹಾ ಅಲ್ಲ ಪುಕಾಟ್ ಹಾಕದಾಗ ಮಾಡ್ಲಾತಿಯಲ್ಲ,
ಪುಕ್ಕಟೇನ್ ಹಾಕ್ತಾರ ನಿನಗ ಮನಾರ ಗಳಿಸಿಟ್ಟಿನ ಗಳಿಸಿಟ್ಟ ಇಟ್ಟಿದ್ದು ತಲೆ ಬರ್ಕೊಂಡಾಗ ನಾಯಿ ಸಾಯನ.
ಮನಾರ್ ಗಳಿಸಿಟ್ಟಿದ. ಹ್ಮ್
ಏನ್ ಹೊಲ ಮನೆ ನೀನೇ ಗಳಿಸ್ಯಾರ ಮರ್ತದ, ಮತ್ತೆ ಯಾರೇ ಗಳಿಸ್ಯಾರ ಎಲ್ರಿ?
ಯಾರೋ ಗಳಿಸಿಲ್ಲ, ನಾನೇ ಗಳಿಸಿದ. ಅದಕ್ಕೆ ರೊಟ್ಟಿ ಬೇಕೆ ನೀರ್ ಬೇಕಂತ ಕೇಳ್ತಿ.
ಏನು ಸಂಗಾರ ತಂದಿಲ್ಲ, ಹೋಗಾಗ ಒಯ್ಯೋದಿಲ್ಲ. ಹೊಲ ಮನೆ ಹೊಲ ಮನೆ ಬಡ್ಕೋಬೇಡ. ಮಗ ಇದ್ದ ಹೋಗ್ಯಾನ ಸಂಸಾರ ಸಾಕಾಗಿ ಇದ್ದದೈತೆ ಹೊಲ ಮನೆ ಅದ. ಮಗಳ ಮೊಮ್ಮಗಳ ಹೆಸರು ಮಗ ನನ್ನ ಹೆಸರು ಮಗ ಮಾಡ್ಕ್ಯಾರ ಸಾಯಿ.
ನಿನ್ನ ಹೆಸರ್ಲೆ ನಿನ್ನ ಹೆಸರ್ಲೆ ನಾ ಸತ್ರ ಮಾಡುದಿಲ್ಲ ಯಾವ ಹೊಲ ಇದ್ದಿದಾದ್ರ ರೊಟ್ಟಿ ಕೊಡಲೇನ, ನಿನ್ನ ಹೆಸರ್ಲೆ ಮಾಡ್ಲಿ ಇನ್ನ ನಾನ್ ಜೀವ ಆದ್ರ ಮಾಡುದಿಲ್ಲ.
ಏನ್ ಮಾಡೋದವ, ನಡದ್ ನಡದ್ ಕಾಲ್ ನುಸ್ಲತ್ತ ನೋಡ್. ನಮ್ಮ ಅಣ್ಣಾರ ಇದ್ರ ನಂಗ್ ಕರ್ಲಿಕ್ ಬರ್ತಿದ, ನಮ್ಮ ಅಣ್ಣನು ಹೋಗ್ ಕೂತಾನ. ಏನ್ ಮಾಡೋದು ಏನ್ ಸುದ್ದಿ. ನಮ್ಮವ್ವಾರ ಅದಾಳ ಏನ್ ಇಲ್ಲ, ಎಲ್ಲಾರ ಯಾರ ಮೆಟ್ಟಿಗೆಯಾರ ಹೋಗ್ಯಾಳ ಏನು? ನಮ್ಮವ್ವ ಹೊರಗೆ ಕೂತಾಲ ಇಲ್ಲಿ. ಯಾವ ಆರಾಮದ್ಯಾ?
ಹ್ಮ್ ಆರಾಮದೀನಿ. ಓ ಹಿಂಗ್ ಬಂದಲ್ಲ ಯಾಕೆ ಒಬ್ಬಕಿನ ಬಂದಿ?
ಹ್ಞೂನ,
ಹ್ಮ್ ಯಾಕ ಹಿಂಗ?
ಯಾಕೋ ಇಲ್ಲ, ಸುಮ್ ಬ
ಹ್ಮ್ ಮತ್ ಮೂತಕ್ ಸಣ್ಣ ಆಗ್ಯದ,
ಏನೂ ಇಲ್ಲ.
ಜಗಳ ತೆಗದೆ ನಿನ್ ಗಂಡ?
ಗೊತ್ತೇ ಅದಲ್ಲವ ನಿನಗ, ಅವೆಂದ ಚಲೋ ಇರ್ತಾನ.
ಅದಕ್ಕೆ ನಾ ಕುಡಿದ್ ಬಂದ ಜಗಳ ತೆಗೆದು ಹೊಡೆಯೋದು ಬಡಿಯೋದು ಬಂದು ಇಲ್ಲಿ ಇರುವ ತಿಳಿದ. ಅವ್ರು ಯಾರಕ್ ಒಂದ್ ರೊಟ್ಟಿ ಸಹ ತಂದು ಕುಡ್ದೆ ಬಾ ಶಾಣೆ ಇದ್ದಿ, ನಡಿ ಮನ್ಯಾಗ ನಡಿ.
ನಡಿಯ ಹೋಗುನು, ಎಷ್ಟ್ ದಿನ ಅಂತ ಇಲ್ಲಿ ಇರ್ತಿ? ಹೋಗೋಣ ನಡಿಯ ಮನಿಗೆ.
ಅಯ್ಯೋ ಹೋಗಮ್ ತಡ್ರಿ, ಇಲ್ಲೇನ್ ಆಲತ್ತ ನಿಮ್ ತ್ರಾಸ ಅಂತ.
ಮತ್ ಎಷ್ಟ್ ದಿನ ಅಂತ ಇಲ್ಲಿ ಇರ್ತಿ ನಿಮ್ ಮನ್ಯಾಗ?
ಯಾಕ ನಮ್ಮ ಅವ್ವ ಏನ್ ಅಂದ್ರು ಏನ್ರಿ?
ಏ ನಿಮ್ಮ ಅವ್ವ ಏನಂತ, ನಿಮ್ಮ ಅವ್ವ ಏನಿಲ್ಲ, ಆಕಿ ನಿಮ್ ನಿಮ್ ಮಾಯ ಅದಳಲ್ಲ ಮುದುಕಿ.
ಹಾ ಹಾ
ನಾ ಮನಿ ಬಾಗ್ಲಿ ಬಂದ್ರ ಸಾಕ್ ಕಣ್ ಕಿಸದ್ ನೋಡ್ತಾಳ ನನಗ.
ಏ ಬಿಡ್ರಿ, ಆಕಿ ಎಲ್ಲಾರ್ಗಿ ಹಂಗೆ ಮಾಡ್ತಾಳ, ನಿಮ್ಗೆ ಅಷ್ಟೇ ಯಾಕ ನಮ್ಗ ಹಂಗೆ ಮಾಡ್ತಾಳ್ರಿ. ನಮ್ಮ ಅವ್ವ ಹಚ್ಚಿ ತಾಕೀತ್ ಮಾಡಿಸ್ತೀನಿ ನಡ್ರಿ.
ಏನ್ ತಾಗೀತ್ ಮಾಡ್ತಿ? ಎಷ್ಟ್ ದಿನ ಅಂತಿರ್ ಇಲ್ಲೇ? ಮತ್ ನಂದ್ ಮನಿ ಮಠ ಏನಿಲ್ಲ, ನಮ್ಮ ನಮ್ಮವ್ವ ನಮ್ಮಪ್ಪ ಇಲ್ಲ.
ಅಲ್ಲಿ ಹೋಗಿ ಏನ್ ಇರ್ತೀರಿ? ಅಲ್ಲೇ ನಿಮ್ಮ ಅವ್ವ ನಂಗ್ ಚಲೋ ನೋಡ್ಕೊತಾರ ಅಂತ ಹೇಳಿ ಅಲ್ಲಿ ಹೋಯ್ತೀರಿ. ನನ್ ಕೈಲಿ ಸಟ್ಟ ಬರೋದಾಗಲ್ಲ, ನಿಮ್ಮ ಅಪ್ಪನ ಕೈಲಿ ನಂಗ್ ನಡ್ಯೋದಾಗಲ್ಲ, ನಂಗ್ ಬರೋದಾಗಲ್ಲ. ಇಬ್ರು ಇಬ್ರು ಕೂಡಿ ಇಲ್ಲೇ ಇರಮ್ರಿ.
ಏ ಗಂಡ ಮನೆ ಬಿಟ್ಟು ಮತ್ತೆ ಇಲ್ಲೇ ಇರೋದ್ ನಿಮ್ ಮನೆಗೆ ಇರಂತ ಏನ್ ನನಗ?
ನಡ್ರಿ, ಏನ್ ಮತ್ತೆ ನೋಡ್ತೀರಿ? ಹಾ ಇಲ್ಲೇ ಆರಾಮ್ರಿ. ಏನ್ ಕಡಿಮೆ ಐತೇನ್ರಿ ನಿಮ್ಗೇನ್ ಕೆಲ್ಸ ಹಚ್ತಾರ ಏನದ?
ಮತ್ತ ಅಲ್ಲೇ ನಮ್ಮ ಮನೆಗೆ ನಿನಗೆ ಕೆಲ್ಸಕ್ಕೆ ಹಚ್ತಾರನ?
ಎಷ್ಟ್ ಕಿರಿಕಿರಿ ಕೂತ್ರ ಕಿರಿಕಿರಿ, ನಿತ್ರ ಕಿರಿಕಿರಿ, ನಿಮ್ ಮನ್ಯಾಗ ಏನ್ ಸುದ್ದ ಅದರಿ? ನಡ್ರಿ ಹೋಗಮ್ಮ. ನಮ್ಮವ್ವ ಕೇಳತನ ಏನು ಹೇಳಲ್ರಿ, ನಮ್ಮವ್ವ ಕೇಳ್ಬೇಕ ಹೇಳ್ತೀನಿ ನಡ್ರಿ ನೀವು.
ಏ
ಆಕಿ ಆಯಿಗೆ ಹತ್ತಿರ್ಲ, ಆಯಿಗ್ ತಾಕಿದ್ ಕುಡ್ಲಿಕ್ ಹಚ್ತೀನ್ರಿ ನಮ್ಮವ್ಗ ಹಚ್ಚಿ.
ಹಂಗ ಆಗ್ಲಿದು ಹೋಗೋಣ ನಮ್ಮ ಮನೆಗೆ.
ಹಾ ಹೋಗ ನೋಡ, ನಮ್ಮವ್ವ ಕೇಳ್ತೀನಿ ನಡ್ರಿ.
ಅಲ್ಲಿ ಏನಾರ ಕಿರಿಕಿರಿ ಮಾಡಿದ್ರ ನಾ ಹೇಳ್ತೀನಿ ಬಾ, ನಾ ಅದೀನಿ ಇಲ್ಲಿ.
ಎಲ್ಲಿ ಅಲ್ಲೆಲ್ಲಿ ಚಂದ ನನ್ ಕೂಡ ಇರ್ತೀರಿ ನೀವು? ಹೋಗ್ ಬರ್ತೀರಿ ಮುಂಜಾನೆ ಹೋಗ್ ಬರ್ತೀರಿ, ಸಂಜೆ ರಾತ್ರಿ ಎಂಟಕ್ ಬರ್ತೀರಿ, ಅಲ್ಲಿ ಇರ್ತೀರ ನನ್ ಕೂಡ?
ಈಗ ಅಲ್ಲಿ ನಮ್ಮ ಮನೆ ಕಿರಿಕಿರಿ ಮಾಡ್ತಾರಂದ್ರೆ ಏನ ಎಲ್ಲ ಬಿಟ್ಟು ನಾನು ನನ್ನ ಫ್ಯಾಮಿಲಿ ಎಲ್ಲ ಬಿಟ್ಟು ನಾನು ನಿನ್ ಮನೆಗೆ ಇರ್ಲಿ ಈಗ?
ಹಾ ಇರ್ಬೇಕು, ಹೆಣ್ತ್ ಬೇಕಾದ್ರೆ ಇರ್ಬೇಕು.
ಈಗ ಹೆಂಡತಿ ಇದ್ದಲ್ಲಿ ಇರ್ತಾರೆ ಏನ್ ಗಂಡ ಇದ್ದಲ್ಲಿ ಹೆಂಡತಿ ಇರ್ತಾಳ?
ಅವಾಗ ಹಾಂಗ್ ರೂಲ್ಸ್ ಇರ್ಬೇಕ್ರಿ, ಈಗ ಇಲ್ಲ. ಹೆಣ್ತಿ ಎಲ್ಲಿ ಇರ್ತಾನ ಗಂಡ ಅಲ್ಲಿ ಇರ್ಬೇಕು. ನೋಡ್ರಿ, ವಟ ವಟ ಮಾಡ್ಬೇಡ್ರಿ. ನಮ್ಮವ್ವ ಏನ್ ಹೇಳ್ತಾರ ಅದ್ ಕೇಳ್ತೀನಿ. ನಮ್ಮವ್ವ ಹಚ್ಚುಡ್ದು ಅಂದ್ರಿ ಸದ್ಯ ಬರ್ತೀನಿ, ನಮ್ಮವ್ವ ಕೇಳ್ಕೊಂಡ್ ಬರ್ತೀನಿ ನಡ್ರಿ ನೀವು.
ನಿಮ್ಮ ಅವನ ಬಗ್ಗೆ ಏನ ಅಂದಿಲ್ಲ ನಾನು. ಆ ಮುದುಕಿದಾಗ ನನ್ ಕಿರಿಕಿರಿ ಮತ್ತೇನಿಲ್ಲ.
ಹ್ಮ್ ಆ ಮುದುಕಿಗೆ ಏನ್ ಮಾಡ್ತೀರಿ? ನಮ್ಮವ್ವ ಹಚ್ಚಿ ಎಲ್ಲ ಮಾತಾಡಕ್ ಹಚ್ತೀರಿ ಬಿಡ್ರಿ, ಅದ್ಯಾಕ್ ಟೆನ್ಷನ್ ತಗೋತೀರಿ ನೀವು?
ಈಗ ನೋಡು, ಮನಿ ಬಂದ್ರ ನನಗ ನಿಮ್ ಮನಿ ಬಂದ್ರ ಅಂಜಿಕ್ ಬರ್ತದ ನನಗ, ಕೈ ಕಾಲ್ ನಡೀತಾವ ನನಗ.
ಅಲ್ಲಿ ಏನ್ ಮಾಡ್ತಾಳ ನಮ್ಮ ನಡ್ರಿ, ಅವ್ ಇರ್ತಾಳ, ಅವ್ ಹೇಳ ನಡ್ರಿ. ಯಾವ ಯಾವ
ಎಲ್ಲ ನಿಮ್ಮ ಅವ್ವ ಸುಮ್ಮ ಅದ್ರ ಹೇಳ್ತೀರ ಅಲ್ಲ.
ಆಗ ನೋಡು ಹೆಂಗ್ ಬೈತಾಳ ಮುದುಕಿ
ಏನ್ ಅರ್ಬಿ ನೋಡ್ ನೋಡತಿ? ನಮ್ಮ ಅವನೇ ಕೇಳಲ್ಲ, ನೀ ಏನ್ ಕೇಳ್ತಿ ನನಗ?
ಏನ್ ಕೇಳ್ತಾನ ನಿಮ್ಮ ಮನೆ ನಿಮ್ ಗಂಡ ಮನ್ಯಾಗ ಮಾಡೋ ಎಲ್ಲ. ನಮ್ಮ ಮನೆ ನಮ್ಮ ಮನ್ಯಾಗ ಅಂತ ನಡೆಯಲ್ಲ.
ನನ್ ಗಂಡ ಸಂಗಟ ಐತಿರಲ್ಲ,
ಗಂಡ ಅಂತ ಹೋರೆ ಕಡೆ ನಮ್ಗೇನು ಇದು ಇಲ್ಲ.
ನೋಡು.
ಏನ್ ವಜಾಗನ ನನ್ ಗಂಡ?
ಹಾ ನನ್ ಮಗಳು ಹಾ ನೋಡು
ಅದಕ್ಕೆ ಹೇಳಿದ್ ನಾನು, ಇಲ್ಲ ನಾ ಇರಾಕ್ ವಲ್ಯ ಹೋಗೋ ನಡೆಯದ ನೀನು ಕೇಳವಲ್ಲಿ.
ಕರ್ಕೊಂಡ್ ಹೋಗಿಯಪ್ಪ, ನಿನ್ಗ್ಯಾರ ಬೇಡತ್ತಾರ ನನ್ಗೇನಂದ್ರು
ಅವಾಗ ಏನ್ ಕೇಳ್ತೀರಿ? ನಮ್ಮ ಅವ್ವ ಬರ್ಲಿ, ನಮ್ಮ ಅವ್ವ ಹೇಳನು.
ಇದೆಲ್ಲ ಬೇಕಿತ್ತ ನನಗ? ಆ ನನಗೇನ್ ಮನಿ ಮಠ ತಂದೆ ತಾಯಿ ಯಾರಿಲ್ಲ, ನೀ ಅನ್ಸ್ಕೊಳದ್ ಬೇಕ ನನಗ?
ಇಲ್ಲಿ ತಿರ್ಗಾಡ್ಬೇಕಲ್ಲ ಸೊನ್ನೆ ಹಂಗೆ ಹಾಕೊಂಡು.
ನೋಡಿ ಹೆಂಗಂತಳ.
ನೋಡು, ನಾ ಚೊಣ್ಣೆ ಹಂಗೆ ಹಾಕೊಲಕ ಏನೇ ಹಾಕೊಲಕ ನೀ ಯಾಕೆ ಕೇಳ್ತಿ ನನಗ? ನಮ್ಮ ಅವ್ವ ಬರ್ಲಿ ಹೇಳ್ತೀನಿ ನಿಂಗ ಆಯಾಗ.
ಹೇಳು ನನ್ ಮಗಳು ಬಂದಾಳ ನೋಡಕತ್ತಿ ಹಂಗ
ಯಾವಾಗ ಅತ್ತಿ, ಯಾವಾಗ ಬಂದಿ?
ನಾನು ಬಂದ್ ಒಂದ.
ಆರಾಮಿದ್ದಿ?
ಹ್ಮ್
ಹ್ಮ್ ಆರಾಮಿದ್ದಿ. ನಾ ಹೆಂಗ್ ಬಂದಿದ್ದಿ? ಬರ್ರಿ ಬರ್ರಿ ಬರ್ರಿ.
ಇರ್ಬೇಕಪ್ಪ ನಿಮ್ ಊರಾಗ. ನಿನ್ಗೇನ್ ಬಾಂದಿ ಏನು ನಿಮ್ ಹೊಲ ಮನಿ ಬಿಟ್ಟು
ಬಾಯ್ ನೋಡಲ್ಲಿ ಮುದುಕಿ ಏನಂತಳ ನನಗ ಹೇಳ್ತಿಲ್ಲ ಆಕಿಗೆ. ಅದಕ್ಕ ನಮ್ಮ ಮನಿಗ್ ಹೋಗೋಣ ಅಂದ್ರೆ ನೀನು ವಲ್ಯ ಅಂತ ಬರಾಕ ಬಾ, ಹೇಳ ಬಾ ಆಕಿಗೆ.
ನೋಡ್ದಿ ತಂಗಿ ನಿಮ್ಮ ಅಣ್ಣನ ಮಗಳ ಆಕಾರ, ಆಕಿನ್ ಪ್ಯಾಂಟ್ ಏನ್ ಶರ್ಟ್ ಏನು ನೋಡ್ದೆ ಇಲ್ಲ?
ಯವ್ವ ಈಗ ಕಾಲ್ಮನೆ ಹಂಗೆ ಅದ, ಯಾರಿಗೆ ಏನೋ ಅಲ್ಲಕ್ ಹೋಗ್ಬೇಡ. ಸುಮ್ ಒಂದ್ ರೊಟ್ಟಿ ಉಂಡ್ ಕಿಸಿಂದ ಸುಮ್ ಕುಂದ್ರತ್ ಬಾ.
ಏಟ್ ಹೊತ್ತು ಕುಂದ್ರದವ ಮಗ ಇದ್ರ ಹಂಗ ಸಸಿ ಇದ್ರ ಹಿಂಗ.
ಯಾಯಿ ನನ್ ಬಗ್ಗೆ ಹೆಚ್ಚಿಗೆ ಏನು ಮಾತಾಡಕ್ ಹೋಗ್ಬೇಡ.
ನೋಡು ನೋಡಿ ಹ್ಯಾಂಗ ಜಿಗ ಬರ್ತಾಳ
ಇರ್ಲಿ ಬಿಡು ಅವಿ, ಹಂಗ ಮಾಡ್ಬೇಡ. ಆಯದಾಳ ಹಿರಿಯರದ ಹಿರಿಯರ್ ಅದಾರ ಒಂದ್ ಮಾತ್ ಬೈತಾರ, ಏನಾಯ್ತು?
ಬರೀ ಅರ್ಬಿ ಕಾಲ ಯಾಕೆ ಮಾತಾಡ್ತಾಳ
ನೋಡ್. ನನ್ ಮಗಳು ಹೆಂಗ ಅದಾಳ, ಮೈ ತುಂಬಾ ಸಿರಿ ಇಟ್ಕೊಂಡು ಏನ್ ಚಂದ ಕಾಣಿಸ್ತಿ. ಪ್ಯಾಂಟ ಶರ್ಟ ಒಪ್ಪ್ಯದ ನಿನಗ.
ಈಕಿ?
ಅದನ್ನು ಗಂಡನ ಹಂಗೆ ಅದ, ಎಡ್ಡು ಕೂಡ್ಯಾವ.
ಸರಿ ಇಲ್ಲ ಏನಂತ ನಿನಗ ಅದಕ್ಕೆ ಹೇಳಾಕತ್ತೀನಿ ನಿನಗ, ಇದೆಲ್ಲ ಅನ್ಸ್ಕೊಂಡ್ ಬೇಕ ನಮಗ? ಏನ್ ನಮ್ಗೆ ಯಾರು ದಿಕ್ಕಿಲ್ಲ ನನ್ನಲ್ಲೇ ನಡಿ ಹೋಗೋಣ ಮೊದಲು.
ನಾ ನಿನಗೇನು ಅಂದಿಲ್ಲಪ್ಪ, ನಾ ನಿನಗೇನು ಅಂದಿಲ್ಲ, ನನ್ನ ಮೊಮ್ಮಗಳು ಎಲ್ಲ ಆಗ್ತದ.
ನಿಂದ್ರಿ, ಅವ್ ಅವು ಕರ್ಸಮ್ ನಿಂದ್ರಿ,
ಕರ್ಸ್ ನಿಮ್ಮ ಹೋಗ,
ಹಾ
ಬಾಳ ಮಾತಾಡತ್ತಾರ.
ಈಗಿಂದ ಈಗ ಹೋಗೋಣ ನಾವು.
ಅಯ್ಯ ತಮ್ಮ ಇರ್ಲಿ ಬಿಡು, ಯಾಕ್ ದೊಡ್ಡದ್ ಮಾಡ್ಲಾತ್ತೀರಿ? ಏನ್ ಅನ್ಬಾರ್ದಾಯ್ತ? ಅವ್ರು ಹಿರಿಯ ಮನ್ಷ್ಯರ್ ಹಂಗೆ ಇರ್ತಾರ, ಒಂದ್ ಮಾತ್ ಅತ್ತಾರ, ಅದೆಲ್ಲ ಯಾಕ್ ತಲೆ ಹಾಕೋತಿ?
ಏ ನಮ್ಗೆ ಯಾರು ದಿಕ್ಕಿಲ್ಲ ಏನ?
ದಿಕ್ಕಿದ್ರ ಮತ್ತೆ ಇಲ್ಲಕ್ ಬಂದು ನಿಂದಿರ್ತಿ.
ಹೊಕ್ಕಿ ಸದ್ಯ ನಡಿ, ಹೇಳಿ ನಮ್ಮ ಕರ್ಸ್ ನಿಮ್ಮ ಹೋಗ.
ನಿಂದ್ರ ನಮ್ಮವ್ ಕರಿತಾ ನಿಂದ್ರಿ, ನೀವು ನೀವು ಸಿಟಿ ಬರ್ಬೇಡ್ರಿ, ನಿಂದ್ರಿ ನಮ್ಮವ್ ಕರಿತೀನಿ ನಿಂದ್ರಿ.
ಕರ್ಕೊಂಡ್ ಬಾ, ಆಕೇನ್ ಮಾಡಾಕಿ?
ನೇತ ಸುಮ್ ಕುಂತಿರ್ತಾನೆ ಇಲ್ಲಿ.
ನಾ ಹೊಲ ಮನೆ ಹಾಕೋವ್ರ ಅವ್ರು ಹೆಸರ್ಲೆ ನಾ ಹಾಕ್ತೀನಿ, ಸತ್ರು ಹಾಕಾರ ನಿಮಗ.
ಯಾವ ಆಕಿ ಹೇಳ್ತೇನಿಲ್ಲ ಆಯ್ ಸಾರ್ಕ ಬರ ಕಿರ್ಕಿರಿ ಮಾಡ್ತಾಳ, ಅಂತ ಅರ್ಬಿ ಹಾಕೊಂಡಿ ಇಂತ ಅರ್ಬಿ ಹಾಕೊಂಡಿ ನನ್ ಗಂಡಗ್ ಸುಖ ಹೆಂಗ್ ಬೇಕಾದಂಗ ಮಾತಾಡ್ಲತ್ತಾಳ, ಅಂತ ಪ್ಯಾಂಟ್ ಹಾಕೊಂಡಿ ಹಂಗ್ ನಡಿತಿ ಹಿಂಗ್ ನಡಿತಿ ಅಂತ ಹೇಳಿ ಯಾರಿಗ್ ಬಂದ್ ಸಾಂಗ್ ಕಿರ್ಕಿರಿ ಮಾಡ್ದ ಅತ್ತಿ ಬಿ ಬಂದ ಹಿನಾಗೆ.
ಯಾಕವ ಯಾಕೆ ಏನಾಗ್ಯದ? ಎದ್ರ ಕಾಲಾಗ ಅಕ್ಕಿ ಯಾಕೆ ನೀವು ಸಿಟ್ ಮಾಡ್ತಾಳ? ಮಗಳು ಬಂದಾಳೇನು?
ಹಾ
ಇಬ್ರು ಹ್ಯಾಂಡ್ರಾಗ್ಯಾರ ಮತ್ ಯಾಕಡೆ
ಬಂದಿರ್ಬೇಕಾಕಿ ಗಂಡನ ಕೂಡ ಗಾಡಿಗೆ
ಹಾ
ಇಬ್ರು ಮಾತೇ
ಗೊತ್ತದ ನನಗಾಕಿ ಬರೋದೇ ಅವಾಗೆ.
ಒಟ್ಟ ನನ್ ಗಂಡ ಉಳ್ಳಕ್ ಹಾಕೊಂಡ್ ಹೋಗ್ಬೇಕು ಒಳಗಂದ್ರ ಅವ ಸೋನ್ ಕಿರ್ಕಿರಿ ಮಾಡ್ತಾನ, ಉಳ್ಳಾರ ಹೊರಗ್ ಬಂದಾನ.
ಇಲ್ಲ.
ನಡಿ ನಾ ಕೇಳ್ತೀನಿ ಬಾ.
ಬಾ ನೀ ಕೇಳ ಬಾ.
ಬಾ.
ಬಾ ಬಡಬಡ. ಆಕೆ ಬಾಯಿಗೆ ಯಾಕೆ ಹತ್ತದಿ? ಮೊದಲ ನಾಯಿ ಕಟ್ಬೇಡ ಆಕೆ ಬಾಯಿಗೆ.
ಕೂತ ನೋಡು,
ಯಾಕೆ ನೀವ್ ಯಾಕೆ ಬಂದೆ? ಆರಾಮಿದ್ದಿಲ್ಲ?
ಹ್ಮ್ ಆರಾಮ ನೀ ಆರಾಮ
ಮಾ ಹಂಗ್ಯಾಕೆ ನಿಂತಿದ್ದಿ ತಪ್ಪ ತೋರ್ಸ್ಕೊಂಡಾರ ಹಂಗ ಕುಂದ್ರ ತಳಗ.
ಕುಂದಿರ್ತೇನೆ ಇಲ್ಲ, ಅವ್ನ್ ಕೂಡ ಮಾತಾಡ್ಲ.
ಅವನ್ ಕೂಡ ಏನ್ ಮಾತಾಡ್ತಿ? ಅಲ್ಲ ನಿನಗೆ ಏನಾರ ಬುದ್ಧದ ಏನ್ ಅತ್ತಿ ಏನ್ರಿ?
ನಾ ಏನ್ ಅನ್ಬಾರ್ದು ಅಂದಿಲ್ಲ,
ಅನ್ಬಾರ್ದೇನತ್ತಿ? ಆ ಪೋರಿ ಗಂಡ್ರ ಸೇರಂಗಿಲ್ಲ, ನಾ ಯಾಕೆ ಸೇರಂಗಿಲ್ಲ? ಅವ್ರ ಇಲ್ಲೇ ಇರ್ಲಿಕ್ ಬಂದಾರ, ಊಟ ಮಾಡ್ಕೊಂತ ಹೋತಾರ ಇವತ್ತೆಲ್ಲ ನಾಳೆಗೆ ಗಂಡ ಮನೆ.
ಮತ್ತ ನಾ ಏನ್ ಅಂದಿಲ್ಲ ಆಕಿಗೆ. ಆಕಿ ನಾನು ಸೌಂಡ್ ಕಿರ್ಕಿರಿ ಹಚ್ಚಾರ, ಹಂಗ ಬೇಡ ನೀವ ಮುದುಕಿ, ಹಿಂಗ ಬೇಡ ಮುದುಕಿ ಅಂತ.
ಸರಿ ಹೇಗಪ್ಪ ತಂಗಿ, ಹೇಗಪ್ಪ
ನೀನೇ ವಟ ವಟ ಮಾಡ್ಲತ್ತಿದಿ.
ಹಾ ಹಾ
ಸರಿ. ಈಗ ನನಗೊಂದ್ ಮಾತು ಹೇಳಿ, ಇದು ಏನ್ ನಿನ್ನ ಮಗಂದು ಏನ್ ನಾ ತವ್ರ ಮಂದಿ ಬರ ಕಟ್ಕೊಂಡ್ ಬಂದಿನಿ ಹುಡ್ಯಾಗ?
ಮತ್ತ ಮಗಂದಿದ್ದ ಯಾಕೆ ಚಂದ ಇರ್ತಾರೆ ನೋಡ್, ನನ್ನ ಮಗಳು ಹಂಗಲ್ಲ ನೋಡು.
ನಿನ್ ಮಗಳ ಯಾಕೆ ಬಂದಾಳ ಇಲ್ಲಿಗೆ?
ಆ ಆಕಿಗೆ ಆಕಿ ಗಾಡಿ ಕುಡ್ಕಾನೆ ಬಂದಾಳ ಆಕಿ.
ಯಾಕೆ ಬಂದಾಳ? ನಾ ಗಾಡಿ ಕುಡಕ
ಇವ್ರು ಚಲೋ ಇದ್ರು ಬರ ಬಂದಾರ, ಎದಕ್ ಬಂದಾರ ಅವ್ರು?
ಆಕಿ ನಿನ್ ಮಗ ಕುಡಕಂದ್ರು ಜೀವನ ಮಾಡ್ಬೇಕು, ಚಲೋ ಇದ್ರು ಜೀವನ ಮಾಡ್ಬೇಕು. ಗಂಡಕ್ ಬಿಡ್ಕೆ ಬಂದಾಳ. ಈಗ ನನ್ನ ಮಗಳು ಗಂಡ ಹೆಂಡತಿ ಬಂದ್ ಯಾರ್ದ ನೆಮ್ಮದಿಯಾಗಿ ಇರ್ಕೊಂಡಾಗೈತಲ್ಲ. ನಿನ್ ಎತ್ತಲ್ಲ ನಿನ್ನ ವರ್ಷ ಇರ್ತಾಳ ಆಕಿ.
ಎಷ್ಟ್ ದಿನ ಅದು ತಿಂಗಳಾಯ್ತು. ಹಾ ವರ್ಷ ಇರ್ತಾಳ.
ನೀ ಏನ್ ಕೇಳ್ತಿ?
ಏನ್ ಕೇಳ್ತ ಹೋಗಿ ಎಲ್ಲಾರು ಇರು, ಮತ್ ನಾನು ಒಂದೇ ಇರ್ತಿ, ಮತ್ ನಾನು ಹೊಲ ನನ್ನ ಮನಿ ನಿಂದೆಲ್ಲ ಯಾರು ಹೋಗಿ ನಿನ್ ಗಂಡನ್ ಬಂದ್ ನಿನ್ ಗಂಡ ಎಲ್ಲಿ ಇರ್ತಾನೆ ಅಲ್ಲಿ
ಯಾಕೆ ಎಲ್ಲಾರು ಯಾಕಿರ್ತಾರ? ನೀನು ಅಲ್ಲ ಮ ನಂದ ನಂದೆಲ್ಲದ ನನ್ ಗಂಡ ಹೋಗ್ಯಾನ ದಿಕ್ಕು ಬಡ್ಸ್ಕೊತ ನಿಂದ ಹೋಗಂತ.
ಹೋಗ.
ಮಗ ಬೇಕಾದ್ರೆ ಹೋಗ, ದಿಕ್ಕು ಬಡ್ಸ್ಕೊ ತಿರ್ಗಾಡಕ್ ಹೋಗ್ಯಾನ. ನನ್ ಹೊಲ ಅದ, ಮನಿ ಅದ, ನನ್ನ ಗಂಡ ನಾಸ್ತದ ಇರಾಕಿ ನಾನು ಇಲ್ಲಿ.
ನಾ ಸುತ್ತಿದ ನಾ ಕೊಂಡು ಹೋಗ್ನಿ.
ಗಳಿಸಿಟ್ರ ನಂದು ಅಧಿಕಾರ ಅದ ಇಲ್ಲಿ.
ಆ ಅಧಿಕಾರ ನಿನ್ ಗಂಡ ಕರ್ಕೊಂಡ್ ಬಂತಿನು ಮಾಡಿ.
ಅವ್ನಿಗೆ ನೀ ಹುಡ್ಕೊಂಡು ಬಾ, ನಾ ಹೋಗಂಗಿಲ್ಲ.
ಹಾ ನಾ ಹುಡುಕ ನಾ ಹೋಗಲ್ಲ, ಹೋಗ್ನಿ.
ನೀ ಹೊಲಕ್ಕೆ ನನಗೆ ಗೊತ್ತಾಗದ ಹರ್ದಕ್ಕಿನ ಆಗತ್ತಿಲ್ಲ.
ಹಾ ನನ್ನ ಮಗಳಿಗೆ ನನ್ನ ಮಗ ಬಂದ ನನ್ನ ಮಗಳಿಗೆ ತಗೊಂಡು ಇರ್ತಾನ, ಹೋಗ್ನಿ.
ನಿನ್ ಮಗಳ ಎದ್ದು ಮಾಯ ನೋಡು, ನನಗ್ ನೋಡು ಮಾತಾಡ್, ನೀ ಶಟಿ ಬ್ಯಾಡ, ನೀ ಹೊಟ್ಟೆ ಕಡ್ಗೆ ಸೀದಾ ನಿಂತು ಮಾತಾಡ ನನಗ.
ಹಾ ನೀನು ಯಾಕ?
ಯಾಕೆ ಗಪ್ಪಲ್ಲಿ
ಹಾ ಸೀದಾ ಹೋಗಿ ಮತ್ತೆ ಅಲ್ಲಿ.
ಹಾ
ಏ ನನ್ ಸಂಬಂಧ ಜಗಳ ಆಗತ್ತಲ್ಲ, ನಾವ್ ಹೋಗ್ತೀವಿ.
ಹಾ
ಏ ತಮ್ಮ, ನೀ ಸುಮ್ ಕುಂದ್ರ, ನನಗ್ ಗೊತ್ತಿಲ್ಲ.
ಹೋಗಪ್ಪ, ನಿನ್ಗೆ ನಿನ್ಗೆ ಸುಮ್ಮನೆ ಒಂದು ಕ್ಯಾಟ್ ಮಾತಾಡ್ತಿ, ಅತ್ತಿ ಹೇಳ್ತಿ
ಏ ಅತ್ತಿ ಹಿಂಗ್ ಕೈ ಹಿಡಿಯರ ಮತ್ತೆ ಬಂಡಾಟ ಮಾಡ್ತೀರ, ನನಗ್ ಹೊಡ್ಡಕ್ ಬಂದ್ರ ಅಂತ ಹೇಳಿ ನಾ ಹೇಳ್ತೀನಿ.
ಮತ್ತ ಬಿಟ್ಟಿದೆ ಏನೀಗ?
ಈ ಪೋರಿಗೆ ಬಟ್ಟೆ ಬಗ್ಗೆ ಮಾತಾಡ್ತೀನಿ. ಈಗಿನ ಫ್ಯಾಷನ್ ಉಡ್ತಾವ ಮಕ್ಕಳು. ನಿನ್ ಮಗಳೇನ್ ಉಟ್ಟು ತೊಟ್ಟು ಹೋಗಿಲ್ಲ, ಕುಡ್ಕ ಗಂಡನ ತಂದು ಕೊಡ.
ನನ್ನ ಮಗಳ ನೋಡಿ ಹಂಗ, ನನ್ ಮಗಳ ಹಂಗ ನೋಡು.
ಏನ ನಿನ್ ಮಗಳು ಈಗ ನನ್ನ ಮುಂದೆ ಸೀರೆ ಉಟ್ಕೊಂಡ್ ಬರ್ನ ಆಯ್ತಾರ, ಆಕಿ ಉಡ್ಕೋತಾಳ ಮನಾರ.
ಅಯ್ಯ ನಡಿ ಅಂತ ತೋರಿಸ್ತಾ ಇದು.
ಏನ್ ತೋರಿಸ್ತಿ? ಹೋಗಿ ಹೊಲಾನ ಬಾರಿ, ನನ್ನ ತಲೆ
ಹಾ ಅದ್ರ ಮನ್ಯಾಗ ರೋಡ್ ಸಿಗಲ್ಲ ಅಂದ್ರು ಹೆಂಗ ನೋಡ್ ನನ್ ಮಗಳು ಹಂಗ ಅಂತ ಮನಿ ಕೊಟ್ಟಿದೆ ಅಂದ್ರೆ ಈಕಿ ಈ ನಮ್ಗೆ ಹೊಡೆದ್ ಇದು ಮಾಡ್ತೇವೆ.
ರೊಟ್ಟಿ ಸಿಗಲ್ಲ. ಹ್ಮ್
ಏ ನನ್
ಅವ ಮಗಳು ಜಗಳ ಅಂತಿಲ್ಲ ಇದ್ದೀರಿ.
ಏ ತಮ್ಮ,
ಅದು
ನನ್ ಹೆಂಡತಿ ನನ್ ಇಷ್ಟ, ನಾ ಅಂತವ್ರ ಬಟ್ಟಿ ಕೊಡಿಸ್ತೀನಿ, ನಿನಗೆ ಯಾಕ್ ಬೇಕದು?
ನಿಮ್ ಊರಾಗ ದೊಡ್ಡ ಒಬ್ಬ ನನ್ ಮುಂದೆ ತೋರಿಸ್ತಿ, ನಿಮ್ ಊರಾಗ ಹೋಗಿ ಇರ್ರಿ.
ಎಂತ ಸೇರ್ಪತ್ತಿದ್ದದ ನೋಡ, ಮಗನ ಮಗಳಿಗೆ ನಂಬಂಗಿಲ್ಲ ನೋಡು. ಹೊಂದಿಗೇಡಿ ಯಾಕಡೆ ಆನಣ.
ಹಾ, ಆ ಕಡೆ ನೋಡಿ ಹ್ಯಾಂಗ ಮಾತಾಡ್ತಾಳ, ಹಂಗೆಲ್ಲ ರೀ ಹಾಕಿ ಮಾತಾಡುದು ಆತೇನು ನೋಡ್ತಂಗಿ ಹೆಂಗದ
ಹೌದು ಮತ್ತ ಈ ನಮ್ಮ ಏನ್ ಆಗ್ತದ್ರಿ? ಏನ್ ನೋಡ ಹೆಂಗದ ಏನ್ ನೋಡತ್ ಹೇಳ್ತಿ ಅತ್ತಿ. ಸ್ವಲ್ಪ ಮಗಳು ನಿಂದೆ ಮೊಮ್ಮಗಳು ನಿಂದೆ ತಾಳಿ ಬಾಳಿ ಜರ ಬುದ್ಧಿ ಕುಂದ್ರಸಿ ಹೇಳ್ಬೇಕು. ನಾನ್ ಹಳ್ಯಾಗ ಕಿಮ್ಮತ್ ಇಲ್ದಂಗೆ ಮಾಡ್ತೀನಿ, ಜರ ಅವ್ನಿಗೆ ಕಿಮ್ಮತ್ತೆ ಇಲ್ಲ ಏನೂನು.
ಅವ್ರ ಕಿಮ್ಮತ್ತಾರ ನನಗ.
ಏನ್ ಯಾಕೆ
ನೀವ್ ಹೇಳ್ಬೇಕು, ನಾ ಮಗಳು ನನ್ನ ಮಗಳಿಗೆ ಹಿಂಗ ಹಿಂಗ ನೋಡವ ನಿಮ್ಮ ಅತ್ತೆ ಹೆಂಗಳ ಹಂಗ ಕಲಿಸ್ಬೇಕು ಮಗಳಿಗೆ, ಅಳಾಗ ಕಲಿಸ್ಬೇಕು.
ಎಲ್ಲ ಕಲಿಸ್ತೀರಿ ಕೆಲ್ಸ
ಅವ ದಾಡಿ ಬಿಟ್ಕೊಂಡ್ ಅವನು ತೈ ತೈ ಕುಂತೇನೆ ಹ್ಯಾತ್ ಹೇಳ್ದಾಗ.
ವೈನಿಯರ ನೀವು ಒಂದ್ ಸ್ವಲ್ಪ ಹೇಳ್ರಿ ಅಕ್ಕಿಗೆ ಅವಿಗಿ, ಸುಮ್ನೆ ಒದ್ರಾಡ್ಕೋತ ಮಾಡ್ತದ ಮುದುಕಿ, ಮುದುಕಿ ತಲಿ ಸುದ್ದಿಲ್ಲಾರಂಗ ಮಾಡ್ತದ. ತಂಗಿ ನೀನು ಚಂದಾಗಿ ಸೀರೆ ಉಟ್ಕೊಂಡ್ ಕಿಸಿಂದೆ ಒಂದ್ ಜರ ಅಣ್ಣನ್ ಕೂಡ ಅಂತೇಳಿ ಚಂದಾಗಿ ಇರ್ಲಾಕ್ ಹೇಳ್ರಿ. ಏನಿದು ತೀರಾ ಏನು, ನೀನು ಮಗಳ ತರ ನೋಡು ವೈನಿಗಿ, ನೀವು ನೀವು ತಾಯಿ ತರ ನೋಡ್ಕೊಂಡ್ರ ಚಂದಾಗಿ ಹೋತ ಸಂಸಾರ.
ಆಕಿ ಚಂದ ಇದ್ರ ನಾ ಯಾಕೆ ಒದಾಡ್ತೀನಿ ನಿನ್ಗೆ ಅಂತ ತಿಳಿಯಲ್ಲ ಏನ್ ತೀರಾ?
ಇದು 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 ಹೊಟ್ಟೆ ಮಾಡ್ಲಕ್ ಹೋಗ್ಬ್ಯಾಡ್ರಿ ವೈನಿಯರ.
ಹಾ, ಈಗ ಚಂದಾಗಿ ಬಟ್ಟೆ ಹಾಕೊಂಡು ಚಂದಾಗಿ ಇರು ಅಂತ ಹೇಳಿದ್ನ.
ಅಲ್ವಾ? ನೋಡು, ನೀನು ಮನಿ ಹೆಣ್ಮಗಳದಿ, ನಿನಗೂ ನಾವೇನ್ ಕೆಟ್ಟ ಅನ್ನಲ್ಲ. ಈಕಿಗೆ ಒಟ್ಟ ಸಮಾಧಾನ ಇರಲ್ಲ ನಿಮ್ಮ ಅವ್ಗ. ಅಪ್ಪೋರಿಗೂ ಹಂಗೆ ಮಾಡ್ತಾಳ, ನನಗೂ ಹಂಗೆ ಮಾಡ್ತಾಳ. ಹಳೆ ಏನವ ನಮ್ಮ ಮನ್ಯಾಗ ಕಾಯಂ ಇರ್ಲಿಕ್ ಬಂದಾನ, ಏನೋ ಒಂದು ಎರಡು ದಿನ ಆಯ್ತು ಬಂದು ಆಕಿಗೆ ಅಟ್ ವಜ್ಜ ಆಗ್ಯಾರ, ಆ ನಮ್ಮನ್ ಮಾಡ್ತಾಳ. ಈಗ ನೀನು ಕುಡುಕ ಗಂಡ್ರ ಕೂಡ ಸಂಸಾರ ಮಾಡಿ ಬ್ಯಾಸತ್ ಬರ್ತಿ, ನಾನು ನಿಮ್ಮ ಅವ್ವ ನಿನಗೆ ಅಂದ್ರೆ ನಡೀತದ, ನೀ ಯಾಕೆ ಬಂದಿಲ್ಲ ಹೋಗಲ್ಲ ಅಲ್ಲಿಗೆ ಬರ್ತದ ಹೇಳೋಣ ನೀನೆ.
ಯವ್ವ ನೀನು ಆ ಮಾಡ್ಲಕ್ ಹೋಗ್ಬೇಡವ. ಅಣ್ಣ ಎಲ್ಲೇ ಹೋಗ್ಯಾನ, ಅಣ್ಣನ್ ನಂಬ್ಕೊಂಡ್ ವೈನಿ ಇಲ್ಲಿ ಬದುಕ್ಲಕತ್ತಾಳ. ಯಾಕಿರ್ಲಕ್ ಆಕಿ ತಾ ತಾ ಮಗಳಂದ್ರು ನೀನೇ, ತಾಯಿ ಅಂದ್ರು ನೀನೇ ಅಂತ ಹೇಳಿ ಕಿಸಿನ್ ತಾಯಿ ಮಗಳ ತರ ಇರ್ಲಿಲ್ಲ.
ಅಕ್ಕಿ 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 ಅನ್ಬೇಕು, ಅತ್ತೆ ಅಂದ್ರು ನೀನೇವ, ತಾಯಿ ಅಂದ್ರು ನೀನೇ ಅತ್ತ ಅಕ್ಕಿ.
ನೀನು ಚಂದಾಗಿರು
ನಾ ಅತ್ತಿ
ಹಾ
ಅಕ್ಕಿನೂ
ಅನ್ನಲಾಕನೆ ಪೋರಿಗೆ ಇದು ಮಾಡ್ತಾಳ, ಆಕಿನ ಬಟ್ಟೆ ಬಗ್ಗೆ ಮಾತಾಡ್ತಾಳ, ಅಂತ ಬಟ್ಟೆ ಉಡ್ತಾಳ ಇಂತ ಬಟ್ಟೆ ಉಡ್ತಾಳ.
ಹಾ, ಹೋರಿ ಚಂದಾಗಿ ಮಾ ಹೇಳು ಕಳ್ಸು ಗಂಡ ಮನೆಗೆ.
ಆಕಿಗೆ ಇವೆಲ್ಲ ಬಿಡಿಸ್ರಿ ವೈನಿ.
ಬಿಡಿಸ್ತೀನಿ ನಾನು, ನನಗ ತಿಳಿತದ ತಂಗಿ.
ಹಾ,
ನೀನು ನಮ್ಮ ನಮ್ಮ ಆಯಿಗೆ ಮಾತಾಡ್ತಾಳ ಅಂತ ನೀನು ಹರ್ಯಾಣಕ್ ಹೋಗ್ಬಾರ್ದು ಜರ ಚಿಗರಿ ಹಂಗ. ನೀನು ಜರ ಹೆಣ್ಮಕ್ಳಂಗಿರು, ಚಂದ ಸೀರೆ ಉಡ ಮೈ ತುಂಬಾ. ಅತ್ತಿ ಮಾವು ಕಿರಿಕಿರ ಸೋತಳಿಗೆ ಇಲ್ಲಿ ಬಂದ್ ಕುಂದ್ರನ, ಇಲ್ಲಿ ಅವನ್ ತಲೆ ಭಾರ ಕುಂದ್ರತಾನ ಹೋಗುತ್ತೆ ಹರಿಕಿಸಿ ತಳಕ್ಕೆ ಸಬಾಯ ಅಂತ ಬಿಡ್ಲ ನೇರ್ ಸರ್ಸಿ.
ಅಲ್ಲಿ ದಗದ್ ಮಾಡ್ಲಾರ ಬಟ್ಟೆಗ್ ಬರ್ತಾರ ಇವ್ರು ಗಂಡ ಹೆಂಡ್ತಿ.
ನೇನ ಗಂಡನ ಮನೆಗೆ ಇರೋದಕ್ಕಲ್ಲಿ ಎಲ್ಲಿ ಇರೋ ಕಡೆ ಅಲ್ಲೇ ಇರ್ಬೇಕು, ತವ್ರ ಮನೆ ಬಂದ್ ಕುಂದ್ರದ ಅಲ್ಲದು.
ನಾ ಎಲ್ಲಿ ಬಂದ್ ಕೂತೀನಿ ಅವ, ಎರಡ್ ದಿವಸ ಆಯ್ತು ಗಂಡ ನಾವು ಕೂಡಿ ಬಂದಿದ್ದೇವು.
ಇರ್ಲಾಕ ಎರಡ್ ದಿವಸ ಅಲ್ಲ ತಿಂಗಳಿರು ನೀ ಚಂದ ಮೈ ತುಂಬಾ ಪಾಟಿ ಅತ್ತಿ ಮಗ ನೋಡ ಅಲ್ಲಿ.
ಹಾ
ಯಪ್ಪ ನೀನು ಈಗ ನನ್ನ ಮಗಳ ಹತ್ರ ಮುಚ್ಚಿಡಲ್ಲ, ನೀನು ಅವ್ವ ಅಪ್ಪಗ ನೋಡೋದ್ರ ಮಾತು ಕೇಳಿ ಸುಮ್ಮನೆ ನೀನು ಫಿರಂಗಿರಂಗ ಓಡಾಡಬೇಡ ಆ ಕಡೆ ಕಡೆ.
ಆಯ್ತ್ರಿ ಆಯ್ತಿ, ಮತ್ತೆ ಆಕಿನೂ ಮತ್ತೆ ಕೊಡಸ್ ಕೊಡಸ ಮತ್ತೆ ನನಗೂ ಇದು ಅನ್ಸ್ತ.
ಕೊಡ್ಸಲ್ಯಾಕ ಗಂಡ ಅಂತಿದ್ರಿ ಪ್ರೀತಿ ಪ್ರೇಮದಲ್ಲಿ ಇರ್ರಿ ಬ್ಯಾಡನಲ್ಲ. ಆಕಿನೂ ಅತ್ತಿ ಮಗ ನೋಡ್ಲಿ ನಿಮ್ಮ ಅವ್ವ ಅಪ್ಪಗ ಅವ್ರ ಎದಕ್ ಮಾಡಿರ್ತಾರ ಹೇಳ ಸೊಸಿಗೆ, ಮಗನಿಗೆ ನಂಬಿ ಲಗ್ನ ಮಾಡಿರ್ತಾರ, ನಮಗ್ ನೋಡ್ತಾರ ಅಂತ ಹೇಳಿ ನೀನು ಆಕಿನ ಮಾತು ಕೇಳ್ಕೊತ ಕುಂದ್ರಬೇಡ. ಈಗ ಆಕಿಗೆ ನಾನು ಬುದ್ಧಿ ಹೇಳ್ತೀನಿ, ಯವ್ವ ನಿನ್ ಗಂಡನು ಕುಡ್ದು ಮಾಡಿ ಹೊಡೆದ್ ನಿನಗ್ ಹೊರಗೆ ಹಾಕ್ತಾರ, ನಿಮ್ ಮನಿಗೆ ಓಡ್ ಬರ್ತೈತೆ ಅವ್ರ ಮನೆಗೆ ಇಪ್ಪತ್ತು ಸಲ. ಈಗ ನಡಿ ನಿನಗ ಒಂದ್ ಗಂಡ ಮನೆಗೆ ಹಚ್ಚಿ ಬರ್ತೀನಿ, ಈಗ ಹಳೆ ಮಗಳಿಗೂ ಕಳಿಸ್ತೀನಿ, ನಾವ್ ಅತ್ತೆ ಸೊಸೆ ಅನ್ನೋದ ಚಲೋ ಇರ್ತೇವ.
ಆಯ್ತ್ರಿ ಅಟ್ಟೆ ಮಾಡ್ರಿ ವೈನಿ.
ಅತ್ತಿ
ನಾ ಒಯ್ದು ಹಚ್ಚಿ ಬರ್ತೀನಿ ಅವನಿಗೆ, ನಾನು ಹಾಟೆ ಚಪ್ಪಲಿ ಹೊಡೆದು ನನ್ನ ಮಗಳಿಗೆ ಹಚ್ಚಿ ಬರ್ತೀನಿ.
ನೀ ಬ್ಯಾ ನೀ
ನೋಡು ಒಟ್ಟ ನನ್ನ ಪಾಲು ಇಲ್ಲ ತಳಕಿ ಎಲ್ಲಾದ್ರಾಗ.
ಹಾ, ನಿನ್ ಮಗಳ ನೀ ನೋಡ್ಕೋ. ಹಾ, ನಿನ್ ನೀ ನೋಡಪ್ಪ,
ಬರ್ತೀರ ತಾ ಬರ್ತೀನ
ಯವ್ವ
ನಾ ಹೋಗಿ ಹತ್ ಬರ್ತಾರ ನನ್ ಮಗಳಿಗೆ.
ಈಗ ನೋಡ್ ಮತ್ತ ಬಿಡ್ಸಿ
ಯವ್ವ ಇಲ್ಲಿ ಕೇಳಿಲ್ಲಿ, ನೀ
ಹಾ ಹಾ
ಮಾತಾಡ್ತು ನಾನೇನ.
ಬ್ಯಾಡ, ನೀ ಇಲ್ಲೇ ಇರು.
ಹ್ಮ್
ವೈನಿ ಎಲ್ಲಾ ಹೇಳಿ ಕೇಳಿ ಹಚ್ಚಿ ಬರ್ತಾಳ, ಆಕಿ ಮಾತಾಡ್ತಾಳ.
ಆಯ್ತು ಹೋರಿ, ಹೋಗು.
ಹ್ಮ್ ನೀ ಇರು.
ನಾ ಏನ್ ಮಾಡ್ಲಿ,
ನಿನ್ ಮಗಳಿಗೆ ಎಲ್ಲ ಇದಲ್ಲ ಅದೇ ಜೀವನ ಹುಡ್ತಾಳ ಅಂದೇನು?
ಹೊಡಿಬೇಕಿನೇ ಇದ್ದೀನಿ.
ಈಗ ನೋಡು
ಯವ್ವ ಹಂಗ ಮಾತಾಡ್ಬೇಡ,
ಮತ್ ಹೆಂಗದ ನೋಡು, ಬಿಡಿಸಿ ಬಿಡಿಸಿ.
ನೀ ಅತ್ತಿ ಅಲ್ಲ, ನೀನೇ ಹೆಣ್ಣು ಹಡ್ದಿದ್ದೆ, ನಾನು ಹೆಣ್ಣು ಹಡ್ದಿಲ್ಲ.
ಇರ್ಲಿ ಹೇಳು. ಅದು ಬೆಳಸ್ಕೊತ ಹೋದ್ರ ಬೆಳೀತದ.
ನನ್ನ ಮಗಳಿಗೆ ಹೇಳಿಲ್ಲ ಈಗ ನಿನ್ ಮುಂದೆ ಬುದ್ಧಿ ಎಲ್ಲದು. ಏನ್ ಮಾತಾಡ್ತಿ, ಏನ್ ಸುದ್ದಿ?
ಆಯ್ತು ಹೋಯ್ ಬಿಟ್ಟು ಬಾರ. ಆಯ್ತ.
ಆಯ್ತ್ ಬಿಡ್ರಿ ಅತ್ತಿ, ನಾನ್ ಏನ್ ಹಿಂಗಿರೋದಕ್ಕನ ಇಷ್ಟೆಲ್ಲ ನಡ್ದತಲ್ಲ ಇದು,
ಹ್ಮ್
ಹ್ಮ್ ಆಯ್ತು, ಆಟ ಮಾಡ್ರಪ್ಪ ನೀವು.
ನಾನಾಗಿನ್ ಚಂದ ಐತಿ ಒಂದ್.
ಇವತ್ತೊಂದ್ ನೀರ್ರಿ ಜವಾರಿ ಕೋಳಿ ತಂದು ಜರ ಚಿಕನ್ ಅದ್ ಮಾಡ್ತೇವೆ, ಊಟ ಗೀಟ ಮಾಡಿ ನಾಳೆಗೆ ಹೋಗಕತ್ತಿರ್ತ ನೀವು ತಂಗಿ.
ಹ್ಮ್ ಉಂಡ್ ಉಂಡ್ ಹೋಗಪ್ಪ.
ಅತ್ತೆ ಮಗ ಚಂದ ನೋಡ ಕಿಸ್ಬಾಯಿ ಹ್ಞೂ ಅತ್ತೆ ಅನೇನ ಕುಗುಲ್ ಕೊಳ್ಳೆಗೆ ಹಾಕೊಂಡ್ ಕರೆ ಬಾ ತಂಗಿ. ನಿನ್ ಗಂಡ ಮನೆ ನಿನಗಚ್ಚಿ ಬರ್ತೀನಿ ಬಾರ ತಂಗಿ. ನೀವಿಬ್ರು ಗಂಡ ಹೆಂಡತಿ ಹೋಗ್ಬರ್ರಿ, ಇನ್ನು ಚಂದ ಇರು ಅತ್ತೆ ಮಾರು ಕೂಡ ಏನಲ್ಲಿ ಹೋಗಿ.
ಹಾ
ಯಾತಿ ನೀನೇ ಮನೆ ಮುಂದೆ ಕುಂದ್ರು, ನೀವು ಬರಬೇಡ, ಎಲ್ಲ ಕಳ್ಸಿ ಬರ್ತೀನಿ ಇವ್ರಿಗೆ ಹೋಗಿ.
ಕುಂತಿರ್ತೀನಿ ಹೇಳಿ ಹೋಗಿ.
ತಮ್ಮ ಜರ ಹೇಳೋದು ಕೇಳ್ರಿ. ಬಾ ಹೋಗಿ ಮನ್ಯಾಗ ಅವ್ಗ ಅಪ್ಪಗ ಜರ ಎಲ್ಲ ಹೇಳ್ರಿ ತಿಳಿಸಿ. ಈ ಸಲ ಏನೋ ತಿಳಾರ್ದ ತಪ್ಪು ಮಾಡ್ಕೋತ ಅಂತ ಇಂಥ ಬಟ್ಟೆ ಹಾಕೋತ ಮಾತ್ ಕೇಳಾರ್ದಂಗ ಅದ. ಈಗ ಮುಂದೆ ಚಂದ ಇರ್ತಾಳೆ ಅವತ್ತ ಅವ್ರಿಗೆ ನೀವು ಹೇಳ್ರಿ ಜರ ಮನ್ಕಾಡ್ ಹೋಗಿ ಚಂದ ಇರಿ ಅವ್ವ ಅಪ್ಪರು ಕೂಡ.
ಹೇಳತ್ತಿ ನೀನೇ ಹೇಳು ನಡಿ. ಮೊದಲ ಎಲ್ಲ ಬಟ್ಟೆ ಕಳೆದೋಗಿ ಚಲೋ ಸೀರೆ ಕೊಡತೀನಿ, ಸೀರೆ ಉಟ್ಕೊ ನಿನ್ ಮ್ಯಾಗ.
ಹ್ಞೂ ರೀ.
ಇದು ಬಟ್ಟೆ ಕಾಲಾಗ ಈ ನಮನೆ ಆಗಿದ್ದಿದೆಲ್ಲ. ಅವ್ರು ಹೇಳೋದು ಚಲೋದಕ್ಕೆ ಹೇಳ್ತಾರ, ಕೆಟ್ಟದಕ್ಕೆ ಏನ್ ಹೇಳಕತ್ತಿಲ್ಲ.
ಅದಕ್ಕ ಈಗ ಅದು ಮನ್ಯಾಗ ಹೋಗಿ ಮತ್ತ ಅದು ಅದು ಮಂಗ್ಯ ಗಿಡ ಹತ್ತಲಾರ್ದೆ ಬಿಡೋದೇ ಇಲ್ಲ. ಅದು ಮಂಗ್ಯ ನಾಟ ಮಾಡ್ತಿರ್ತದ. ಬಟ್ಟೆ ಗಿಟ್ಟಿ ಒಯ್ದಕ್ಕಾರ ಏನ್ರ ಒಳಗ ರೊಕ್ಕಟ ಏನ್ರ ಮಾಡಕ್ ಮನ್ಯಾಗ ಇಡಬೇಡ ಅವಕ್ಕ. ಏನು ಬರ್ರಿ, ಚಪ್ಪಲ್ ಹಾಕೋ, ಚಪ್ಪಲ್ ಇಲ್ಲ ಬಿಟ್ಟು ಏನು
ಮೋತಿ ಸಣ್ಣ ಮಾಡ್ಯಾಳ ಆಕಿ, ಅರಿಬಿ ಬಟ್ಟಿ ತೆಗಿ ಅಂದ್ರೆ
ಇವತ್ತು ನಡ್ದಾಗ ಗಂಡ ಮನೆಗೆ ಈಗಾರ ಮೊಮ್ಮಗಳಿದ್ದಾರ ಪ್ರೀತಿಲಿದ್ರ ಯಾರು ಮಾತಾಡ ಕಳಿಸು. ಈಗನು ಹಂಗೆ ನೀ ಮಾಡ್ಬೇಕು ಮಾಯಾದಕ್ಕಿ.
ಪ್ರೀತಿನೇ ಇಲ್ಲ ಆಕಿ. ಹಾ ಆಯಾ ಅವು ಇದೆಯಲ್ಲ ಕಲ್ಸಾಕಿ.
ಯಾ ನಮ್ಗೆ ಇಟ್ ನಡ್ಸ್ಕೊತಾಳ ಆಕಿ, ನಿನಗೆ ಹ್ಯಾಂಗ ಮಾಡಿರ್ಬೇಕ ಆಕಿ ಮುದುಕಿ ಅತ್ತ.
ಈಗ ನೋಡು, ಆ ನಮ್ಮ ಮುದುಕಿರಿ ಯಾವ್ದು ನಡಿ ಅದ್ರ ಕಿರಿಕಿರಿ ಅದ್ರ ಬಾಯಿ ಅಂದ್ ಬಂದ್ ಆತದ ಹತ್ತದ ಜೀವ ಬಾ.
ಓ ಸತ್ತ
ನಾವ ವಜ್ಜೆಗೆ ನಾವು
ನಡ್ರಿ ತಂಗಿ ನಡ್ರಿ.
ನಡ್ ನಡ್.
ಹೋಗ್ ಬರ್ರಿ. ಏ ತಮ್ಮ, ನೀನು ಚಂದಾಗಿರಪ್ಪ ಒಂಜರ. ಈ ಆಯ್ತಾನ ಬೈದಿದ ಚಂದಾಗಿರು ಒಂಜರ, ಕರ್ಕೊಂಡ್ ಹೋಗು.
ನೋಡ ತಂಗಿ, ನಿಮ್ಮ ಆಯಿ ಪ್ರೀತಿ ಅದ ನಿನ್ ಮ್ಯಾಗ
ಒಂದ್ ಜರ ಕಾಲ ಹಚ್ಚಿ ಬಿದ್ದು ಹೋತಾಳ ನೋಡು ಆಯಿಗಿ.
ಇವ್ವ ಹೋಗ ತಂಗಿ, ಕರ್ನೆ ಕಾಲು ಬೀಳು
ಕಾಲ್ ಬಳದ್ ಹೋಗು.
ಹಾ ನಾ
ಹೋಗ ಆಯ್ತು ಹೋಗ ತಂಗಿ, ನಿಮ್ಮ ಆಯಿ ಕಾಲು ಬಿದ್ದು ಹೋಗ್ತಾ ಇದ್ವಿ ಪಿಶುವಿ ಕೈಯಾಗ
ಆಯ್ ಕಾಲ್ ಕೊಡು.
ಬೀಳು
ಕಾಲು ನೋಡು, ಕಾಲ ಮುಟ್ಕೊಂಡ್ ನಿಂತಿರ್ಬೇಕು ಅದು.
ಚಂದಾಗಿ ಹೋಗಿ ಇರುವ ಇನ್ನರ್ ತಂಗಿ. ನಾ ಎಷ್ಟೋ ಹೇಳಿದ್ರು ನಾ ಮಾತ್ ಕೇಳ. ಇನ್ನರ್ ಚಂದಾಗಿರು ಗಂಡ ಹೆಂಡತಿ
ಇರತನ ಜಗಳ ತೆಗಿತಾಳ, ಈ ಹೊಂಟಾಳ ಎಟ್ ರಂಬಿಸ್ತಾಳ ನೋಡು.
ಚಂದಾಗಿರು ಅಂತ ಹೇಳ್ತೀನಿ. ರಮ್ಸಲ್ಕೇನು ನಾಕ್ ನಾಕ್ ದಿನಕ್ಕೊಂದ್ ಬಂದ್ ಹೋತ್ ಬರ್ರಿ ಹಂಗೆ.
ಆಯ್ ಪ್ರೀತಿ ಅದ ನಿನ್ ಮ್ಯಾಗ ನೋಡು, ಗುಣ ಅದ
ಹ್ಮ್ ಬರ್ತೇವ.
ಹ್ಮ್ ಏನ್ ನಿನ್ ಗಂಡಗ್ನು ಬೈದಿ ಅಂತ ಸಿಟ್ಟಿಗೆ ಬಂದಾನ.
ಮಾಡ್ತಾನ
ನಾ ಏನ್ ಬಲ್ತವ.
ಇಲ್ಲಿ ಅಲ್ಲ ಹೇಳ ಕಳ್ಸು,
ಬಾರಪ್ಪ ನಾಕ್ ನಾಕ್ ದಿನಕ್ಕೊಂದ್ ಹಂಗೆ.
ಯಾ ಮಾಡ್ತದ ನೋಡು.